ಚಿಕ್ಕಮಗಳೂರು ಜಿಲ್ಲೆ ಭದ್ರಾ ವನ್ಯಜೀವಿ ಅಭಯಾರಣ್ಯಕ್ಕೆ 25ರ ಸಂಭ್ರಮ. ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶಕ್ಕೆ ಬೆಳ್ಳಿ ಹಬ್ಬದ ಗಿರಿ. ವರ್ಷದಿಂದ ವರ್ಷಕ್ಕೆ ಪ್ರಾಣಿಗಳ ಸಂಖ್ಯೆಯಲ್ಲಿ ಹೆಚ್ಚಳ. ಹಚ್ಚ ಹಸಿರಿನಲ್ಲಿ ಸಮೃದ್ಧಿ ಅರಣ್ಯ ಪ್ರದೇಶದಲ್ಲಿ ಪ್ರಾಣಿಗಳ ಸಂಚಾರ. ಚಿಕ್ಕಮಗಳೂರಿನ ಭದ್ರಾ ಅಭಯಾರಣ್ಯದಲ್ಲಿ ಪ್ರಾಣಿಗಳ ಕಲರವ. ಚಿಕ್ಕಮಗಳೂರು ಹಸಿರ ಆಲಯ, ನಿಸರ್ಗ ಮಾತೆಯ ಭವ್ಯ ಭೂಸ್ವರ್ಗ, ಅನನ್ಯ ಕಾಡು ಪ್ರಾಣಿಗಳ ಆವಾಸಸ್ಥಾನ, ನಿತ್ಯ ನಿರ್ಮಲ ಪರಿಸರದೋಕುಳಿಯಲ್ಲಿ ಮಿಂದೇಳುವ ಮೃಗಗಳು, ಇಂಥದ್ದೊಂದು ಅಪರೂಪದ ಅಮೋಘ ಸಸ್ಯ ಸಂಪತ್ತಿನ ಗಣಿಯಿರುವ ಚಿಕ್ಕಮಗಳೂರಿನ ಭದ್ರಾ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶಕ್ಕೆ ಬೆಳ್ಳಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿರುವ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ವರ್ಷದಿಂದ ವರ್ಷಕ್ಕೆ ಪ್ರಾಣಿಗಳ ಸಂಖ್ಯೆ ಹೆಚ್ಚಳವಾಗುತ್ತಿರುವುದು ಇಲ್ಲಿನ ಹಚ್ಚ ಹಸಿರಿನ ಸಮೃದ್ಧಿ ಅರಣ್ಯ ಪ್ರದೇಶಕ್ಕೆ ಸಾಕ್ಷಿಯಾಗಿದೆ. 25ನೇ ಪ್ರಾಜೆಕ್ಟ್ ಟೈಗರ್ ರಿಸರ್ವ್ ಫಾರೆಸ್ಟ್ಗೆ 25ರ ಸಂಭ್ರಮ. ಭದ್ರಾ ವನ್ಯಜೀವಿ ಅಭಯಾರಣ್ಯ ಒಂದು ಸಂರಕ್ಷಿತ ಅರಣ್ಯ ಪ್ರದೇಶ. 38 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಪ್ರಾಜೆಕ್ಟ್ ಟೈಗರ್ ರಿಸರ್ವ್ ಕೂಡ ಆಗಿದೆ. ಭದ್ರಾ ಅಭಯಾರಣ್ಯ ಎರಡು ಪಕ್ಕದ ವಿಭಾಗಗಳನ್ನು ಒಳಗೊಂಡಿದೆ. ಅಭಯಾರಣ್ಯ ಬೆಟ್ಟಗಳಿಂದ ಮತ್ತು ಕಡಿದಾದ ಇಳಿಜಾರು ಸುತ್ತುವರೆದಿದ್ದು ಮುಳ್ಳಯ್ಯನಗಿರಿ, ಹೆಬ್ಬೆಗಿರಿ, ಗಂಗೆಗಿರಿ ಮತ್ತು ಬಾಬಾ ಬುಡನ್ಗಿರಿ ಬೆಟ್ಟ ಶ್ರೇಣಿಗಳ ಅಪರೂಪದ ನೋಟವಿದು. ಒಟ್ಟು 499 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಾವಿರಾರು ಪ್ರಾಣಿಗಳಿಗೆ ಆಶ್ರಯ ನೀಡಿದೆ. 1952ರಲ್ಲಿ ಜಾಗರ ವ್ಯಾಲಿ ವನ್ಯಜೀವಿ ಅಭಯಾರಣ್ಯ ಎಂದು ಘೋಷಿಸಲಾಗಿತ್ತು. 1974ರಲ್ಲಿ ಸಸ್ಯ ಮತ್ತು ಪ್ರದೇಶದ ಪ್ರಾಣಿ ಅದರ ಸುತ್ತಮುತ್ತಲ ಒಂದು ವ್ಯವಸ್ಥಿತ ಸಮೀಕ್ಷೆ ನಡೆಸಿದ ನಂತರ ಪ್ರದೇಶವನ್ನು ವಿಸ್ತರಿಸಲಾಯಿತು ಹಾಗೂ ಭದ್ರಾ ವನ್ಯಜೀವಿ ಅಭಯಾರಣ್ಯ ಎಂದು ಮರುನಾಮಕರಣ ಮಾಡಲಾಯಿತು. ವನ್ಯಧಾಮ 1998 ದೇಶದ 25ನೇ ಪ್ರಾಜೆಕ್ಟ್ ಟೈಗರ್ ರಿಸರ್ವ್ ಎಂದು ಘೋಷಿಸಲಾಯಿತು. ವರ್ಷದಿಂದ ವರ್ಷಕ್ಕೆ ಪ್ರಾಣಿಗಳ ಸಂಖ್ಯೆಯಲ್ಲಿ ಹೆಚ್ಚಳ. ಏಷ್ಯಾದಲ್ಲೇ ಪ್ರಾಣಿಗಳಿಗೆ ಹೆಚ್ಚು ಸುರಕ್ಷಿತ ಎಂಬ ಹೆಗ್ಗಳಿಕೆ ಹೊಂದಿದ ಭದ್ರಾ ಅಭಯಾರಣ್ಯದಲ್ಲಿ ವರ್ಷದಿಂದ ವರ್ಷಕ್ಕೆ ಪ್ರಾಣಿಗಳ ಸಂಖ್ಯೆಯಲ್ಲಿ ಹೆಚ್ಚಳವಾಗುತ್ತಿದೆ. ಈ ಭದ್ರಾ ಹುಲಿ ಅಭಯಾರಣ್ಯದಲ್ಲಿ ಕೇವಲ ವ್ಯಾಘ್ರಗಳ ಸಂತತಿ ಮಾತ್ರ ಹೆಚ್ಚುತ್ತಿಲ್ಲ, ಬದಲಾಗಿ ಆನೆಗಳು, ಜಿಂಕೆ, ಚಿರತೆ, ಹುಲಿ, ಕಾಡೆಮ್ಮೆ, ಕಾಡುಕುರಿ, ಕೋತಿ, ಮುಸಿ, ಹೆಬ್ಬಾವು, ಕಾಳಿಂಗ ಸರ್ಪ, ಹಲವಾರು ಪಕ್ಷಿಗಳು ಸೇರಿದಂತೆ ಹಲವು ಪ್ರಾಣಿಗಳ ಸಂಖ್ಯೆ ಕೂಡ ಗಣನೀಯ ಪ್ರಮಾಣದಲ್ಲಿ ಏರಿಕೆಯಾಗುತ್ತಿದೆ. ಅರಣ್ಯ ಇಲಾಖೆಯ ಪ್ರಕಾರ ವರ್ಷದಿಂದ ವರ್ಷಕ್ಕೆ ಪ್ರಾಣಿಗಳ ಸಂಖ್ಯೆ ಹೆಚ್ಚಳವಾಗುತ್ತಿದೆ. ಜಿಲ್ಲೆಯಲ್ಲಿ 4 ಅರಣ್ಯ ವೃತ್ತಗಳಿದ್ದು ಲಕ್ಕವಳ್ಳಿ, ಮುತ್ತೋಡಿ, ತಣಿಗೆಬೈಲ್, ಹೆಬ್ಬೆ ಅರಣ್ಯ ಪ್ರದೇಶಗಳಿವೆ.
This is Wild Karnataka.
1998ರಲ್ಲಿ tiger ರಿಸರ್ವ್ನಲ್ಲಿ ಕೇವಲ 8 ಹುಲಿಗಳು ಮಾತ್ರ ಇತ್ತು. ಇದೀಗ 35 ಹುಲಿಗಳ ಸಂಖ್ಯೆ ಹೆಚ್ಚಳವಾಗಿದೆ. ಸಮೀಕ್ಷೆ ಪ್ರಕಾರ ಸುಮಾರು 360 ಆನೆಗಳು, 110ರಿಂದ 119 ಚಿರತೆಗಳಿವೆ. ಇವುಗಳಿಗೆ ಆಹಾರವಾಗಿರುವ ಕಾಡುಕುರಿ, ಜಿಂಕೆ, ಕಡಾವೆ ಸೇರಿದಂತೆ ಪ್ರಮುಖ ಪ್ರಾಣಿಗಳ ಸಂಖ್ಯೆಯೂ ಹೆಚ್ಚಳವಾಗಿರುವುದು ಪರಿಸರಾಸಕ್ತರಲ್ಲಿ ಹರ್ಷ ಮೂಡಿಸುತ್ತಿದೆ. ಒಟ್ಟಾರೆಯಾಗಿ ಭದ್ರಾ ಹುಲಿ ಅಭಯಾರಣ್ಯಕ್ಕೆ 25ರ ಸಂಭ್ರಮದಲ್ಲಿ 2004ರಲ್ಲಿ ಕಾಡ್ಗಿಚ್ಚಿನಿಂದ ಅಪಾರ ಪ್ರಮಾಣದಲ್ಲಿ ಅರಣ್ಯ ಸಂಪತ್ತು ನಾಶವಾಗಿತ್ತು. ಇದರ ಕರಿನೆರಳಿನ ನಡುವೆಯೂ ಇದೀಗ ಭದ್ರಾ ಅಭಯಾರಣ್ಯದಲ್ಲಿ ಸಮೃದ್ಧಿಯಾಗಿ ಅರಣ್ಯ ಪ್ರದೇಶ ಬೆಳೆದು ನಿಂತಿದೆ.
ಭದ್ರಾ ಟೈಗರ್ ರಿಸರ್ವ್ ಕೋರ್ ವ್ಯಾಪ್ತಿ ಏನಿದೆ ಅದರಲ್ಲಿ ಹುಲಿ ಸಂಖ್ಯೆ 8 ಇತ್ತು, ಇವತ್ತು 30 ದಾಟಿದೆ. ಲಾಸ್ಟ್ ಇಯರ್ ಸೆನ್ಸಸ್ ಪ್ರಕಾರ 35 ಇದೆ. ಸೊ ಅದು ಚೆನ್ನಾಗಿ ಗ್ರೋತ್ ಆಗಿದೆ. ಆಮೇಲೆ ಆನೆ ಸಂಖ್ಯೆ ಲಾಸ್ಟ್ ಸೆನ್ಸಸ್ ಪ್ರಕಾರ ನಮ್ಮಲ್ಲಿ 445 ಇದೆ. ಚಿರತೆ ಸಂಖ್ಯೆ 119 ಇದೆ. ಅದೇ ಥರ 1989ರಲ್ಲಿ ನಿಮಗೆ ಎಲ್ಲರಿಗೂ ಗೊತ್ತಿರೋದಂಗೆ ಈ ರಿಂಡರ್ಪೆಸ್ಟ್ ಡಿಸೀಸಿಂದ ಏನು ಗೌರ್ ಹೋಗಿತ್ತು, ಇಂಡಿಯನ್ ಗೌರ್ ಏನು ಕಾಟಿ ಹೇಳ್ತೀರಿ ತಾವು, ಆ ಕಾಟಿ ಏನು ಹೋಗಿತ್ತು ಬಹಳ ಕಡಿಮೆ ಆಗಿತ್ತು. ಒಂದು ಸುಮಾರು 3-4 ಸ್ಪೀಶೀಸ್, 3-4 ಇಂಡಿವಿಜುವಲ್ ಮಾತ್ರ ಬಾಕಿ ಇತ್ತು. ಅದು ಕೂಡ ಬಹಳ ಚೆನ್ನಾಗಿ ನಂಬರ್ದಲ್ಲಿ ಬಂದಿದೆ. ಡಿಫ್ರೆಂಟ್ ಏಜ್ ಗ್ರೂಪ್ ಕಾಣ್ತದೆ. ಈಗ ಇದು ಮೀಟಿಂಗ್ ಆದಮೇಲೆ ತಮಗೆ ಎಲ್ಲರಿಗೆ ಒಂದು ಟೂರ್ ಕೊಡ್ತೀವಿ ನಾವು ಒಳಗಡೆ. ಅಲ್ಲಿ ನೀವು ನೋಡ್ತೀರಾ ಈ ಕಾಟಿಗಳು ಏನಿದೆ, it has grown very good number. ಆಮೇಲೆ ಮಕ್ಕಳು ಕೂಡ ಮರಿ ಕೂಡ ಇದೆ, ಅಡಲ್ಟ್ ಕೂಡ ಇದೆ, ಮೇಲ್ ಫಿಮೇಲ್ ಎಲ್ಲ ಈಕ್ವಲ್ ನಂಬರ್ದಲ್ಲಿ ಇದೆ. ಆಮೇಲೆ ಮೇನ್ ಥೀಮ್ ನಮಗೇನು ರೀಲೊಕೇಶನ್ ಇಲ್ಲಿಂದ ಆಗಿದೆ 2001ರಿಂದ 2003 ತನಕ. ಆ ಜಾಗ ಏನಿತ್ತು ಅದು ಎಲ್ಲ ನಮಗೆ ಈಗ ಚೆನ್ನಾಗಿ ಗ್ರಾಸ್ ಲ್ಯಾಂಡಲ್ಲಿ ಕನ್ವರ್ಟ್ ಆಗಿಬಿಟ್ಟಿದೆ. ಆ ಗ್ರಾಸ್ ಲ್ಯಾಂಡ್ ಏನು ಮಾಡ್ತದೆ, ಈ ಸಸ್ಯಾಹಾರಿ ಪ್ರಾಣಿಗಳಿಗೆ ಆಹಾರ ಕೊಡ್ತದೆ. ಅದರಿಂದ ನಮ್ಮ ಎಲ್ಲರಿಗೆ ಸಸ್ಯಾಹಾರಿ ಪ್ರಾಣಿಗೆ ಆಹಾರ ಸಿಗ್ತದೆ, ಅದರ ಜೊತೆಗೆ ಮಾಂಸಾಹಾರಿ ಪ್ರಾಣಿಗೆ ಸಸ್ಯಾಹಾರಿದು ಆಹಾರ ಸಿಗ್ತದೆ. ಸೊ ಚೇನ್ ಸ್ವಲ್ಪ ಒಂದು ಚೆನ್ನಾಗಿ ಮೇಂಟೈನ್ ಆಗಿದೆ. ಸೊ ನಾನು ಒಂದು ಇಷ್ಟ ಹೆಮ್ಮೆದಿಂದ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಭದ್ರಾ ಟೈಗರ್ ರಿಸರ್ವ್ದಲ್ಲಿ ಎಲ್ಲ ಟೈಪ್ದು ಇಕೋಸಿಸ್ಟಮ್ ಸಿಗ್ತಾವೆ. ಅಂದರೆ ಒಂದು ಮಾಯ್ಸ್ಟ್ ಡೆಸಿಡ್ಯೂಸ್ ಫಾರೆಸ್ಟ್ ಇರ್ಬೋದು, ಅಥವಾ ಪರ್ಣಪಾತಿ ವನ ಅದಕ್ಕೆ ಕನ್ನಡದಲ್ಲಿ ಹೇಳ್ತೀರಿ. ಆಮೇಲೆ ಮಾಯ್ಸ್ಟ್ ಡೆಸಿಡ್ಯೂಸ್, ಅದರಲ್ಲಿ ಸ್ವಲ್ಪ ಮಾಯ್ಶ್ಚರ್ ಇರ್ತದೆ, ಸ್ವಲ್ಪ ಎಲೆ ಏನು ಹೇಳ್ತೀರಿ ಅದಕ್ಕೆ? ಎಲೆ ಉದುರಿಸಿದ ವನ, ಎಲೆ ಉದುರಿಸಲಾರ್ದ ವನ. ಆಮೇಲೆ ಒಂದು ಸ್ಪೆಷಲಿ ನಮಗೆ ಚಿಕ್ಕಮಗಳೂರು ಜಿಲ್ಲೆದು ಸ್ಪೆಷಲಿಟಿ, ಚಿಕ್ಕಮಗಳೂರು ಮತ್ತು ಈ ಕುದುರೆಮುಖದ್ದು ಸ್ಪೆಷಲಿಟಿ ಇದೆ ಅಂದರೆ ಶೋಲಾ ಫಾರೆಸ್ಟ್, ಗ್ರಾಸ್ಲ್ಯಾಂಡ್ ಇಕೋಸಿಸ್ಟಮ್. ಅದು ಏನು ಮಾಡ್ತದೆ ತಮಗೆ ಎಲ್ಲರಿಗೂ ಗೊತ್ತಿದಂಗೆ, ಅದು ನೀರು ಅವಶೋಷಣೆ ಮಾಡ್ತದೆ, ಎಬ್ಸಾರ್ಪ್ಷನ್ ಮಾಡ್ತದೆ. ಆಮೇಲೆ ನಮ್ಮ ಬಿಸಿಲು ಕಾಲದಲ್ಲಿ ನಿಧಾನಾಗಿ ಸ್ಪಾಂಜ್ ಥರ ಕೆಲಸ ಮಾಡ್ತದೆ, ನಿಧಾನಾಗಿ ನಮಗೆ ನೀರು ಬೀಳ್ತದೆ. ಅದಕ್ಕೆ ಈ ಲಾಸ್ಟ್ ಇಯರ್ ಇಷ್ಟು ಡ್ರಾಟ್ ಇದ್ದರೆ, ಇಷ್ಟು ಬರಗಾಲ ಇತ್ತು, ನಮ್ಮ ಭದ್ರಾ ಮತ್ತು ಸೋಮವಾಹಿನಿ ರಿವರ್ ಸತತ ಇತ್ತು ಒಂದು. ಎರಡನೇ, ನಮ್ಮ ಒಳಗಡೆ ಯಾವುದು ಪ್ರಾಣಿಗೆ ನೀರಿನ ಕೊರತೆ ಆಗಿಲ್ಲ.